카루냐 서사 సౌందర్య रुचि글레 सृष्टि कारण메నిপ্পවල తీర్푸దొンド चना কারپن్య కటుకతే글ెని푸దిన్నోンド चना తోరదావుదుదిటవో మంకుతిమ్మ 카루냐 서사 సౌందర్య रुचि글레 सृष्टि कारण메నిপ্পවල తీర్푸దొンド चना ಕಾರ್ಪಣ್ಯ ಕಟುಕತೆಗಳೆನಿಪುದಿನ್ನೊಂದು ಚನ ತೋರದಾವುದು ದಿಟವೋ ಮಂಕುತಿಮ್ಮ ವೀಕ್ಷಕರೇ ಭಾವಾರ್ಥ ಹೀಗಿದೆ ಸಮಗ್ರ ಜೀವನದ ಚಿತ್ರದಲ್ಲಿ ಈ ಜಗದ್ ವ್ಯಾಪಾರಕ್ಕೆ ಒಂದು ಬಾರಿ ಎನಗೆ ಮಾನವರ ನಡುವಿನ ಕರುಣೆ ವಿನೋದ ಸೌಂದರ್ಯ ಮುಂತಾದ ಸ್ವಭಾವಗಳೇ ಕಾರಣವೆನಿಸುತ್ತದೆ ಮತ್ತೆ ಕೆಲವು ಬಾರಿ ಜೀವನದ ಕಷ್ಟ ದುಃಖಗಳು ಬಡತನ ಮತ್ತು ಬಡತನದಿಂದ ಕೂಡಿದ ಬದುಕಿನ ಕ್ಲಿಷ್ಟತೆಯಿಂದ ಕೂಡಿದ ಕಷ್ಟಗಳೇ ಕಾರಣವೆಂದು ಅನಿಸುತ್ತದೆ ಇದು ಸತ್ಯವೋ ಅಥವಾ ಅದು ಸತ್ಯವೋ ಎಂದು ಅರಿಯದಾಗಿದೆ ಎಂದು ಒಂದು ಡೋಲಾಯಮಾನವಾದ ಭಾವನೆಯನ್ನು ವ್ಯಕ್ತಪಡಿಸುತ್ತಾರೆ ಮಾನ್ಯ ಗುಂಡೆಪ್ಪನವರು ಈ ಕಗ್ಗದಲ್ಲಿ ವೀಕ್ಷಕರೇ ಅವರು ಅಂದು ಕಂಡಂತೆ ಮತ್ತು ಮಾನವನ ಅಸ್ತಿತ್ವದ ಇತಿಹಾಸದ ಎಲ್ಲ ಪುಟಗಳಲ್ಲೂ ನಮಗೆ ಈ ಎರಡು ಮುಖಗಳು ಕಾಣುತ್ತವೆ ಪುರಾಣಗಳಲ್ಲಿಯೂ ಅಂದಿನ ಕೆಲವು ಪಾತ್ರಗಳು ಆನಂದವನ್ನು ಅನುಭವಿಸುವುದು ಮತ್ತು ಕೆಲವು ಪಾತ್ರಗಳು ಅತೀವ ಸಂಕಷ್ಟಗಳಿಗೆ ಸಿಕ್ಕು ತೊಳಲಾಡುವುದನ್ನು ನಾವು ಕಾಣಬಹುದು ಇಂದಿಗೂ ಅದೇ ಪರಿಸ್ಥಿತಿ ಒಂದಿಷ್ಟು ಬದಲಾವಣೆಯೇ ಇಲ್ಲ ಏಕೆ ಹೀಗೆ ಎಂದು ಆಲೋಚಿಸಿದರೆ ನಮಗೆ ಸೂಕ್ತ ಮತ್ತು ಸಮರ್ಪಕ ಉತ್ತರ ಸಿಗುವುದಿಲ್ಲ ಹಾಗಾಗಿ ಸತ್ಯ ಇದು ಅದು ಎನ್ನುವ ದ್ವಂದ್ವದ ಭಾವ ನಮ್ಮಲ್ಲೂ ಇರಬಹುದು ಅದೇ ಭಾವ ಮಾನ್ಯ ಜಿ ಬಂದಿತ್ತು ಈ ಕಗ್ಗದ ರೂಪದಲ್ಲಿ ಇರಲಿ ಕಷ್ಟ ಸುಖಗಳು ಮನುಷ್ಯರಿಗಷ್ಟೇ ಅಲ್ಲ ಸೃಷ್ಟಿಯ ಸಕಲ ಚರಾಚರಗಳಿಗೂ ಪ್ರಮಾಣ ಭೇದವಿದ್ದರೂ ಇದ್ದೇ ಇರುವಂತಹದು ಸರ್ವವೇದ್ಯ ಮತ್ತು ಅನಿವಾರ್ಯ ಆದರೆ ಇಲ್ಲಿ ನೋಡಬೇಕಾದ ವಿಷಯವೇನೆಂದರೆ ನಮ್ಮ ನಮ್ಮ ಜೀವನಗಳಲ್ಲಿ ಕಷ್ಟ ಸುಖಗಳು ಏಕೆ ಮತ್ತು ಹೇಗೆ ಬರುತ್ತವೆ ಎಂದು ಅದಕ್ಕೂ ಮೊದಲು ಕಷ್ಟವೆಂದರೇನು ಸುಖವೆಂದರೇನು ಎಂದು ವಿಶ್ಲೇಷಿಸಿದರೆ ನಮ್ಮ ಅರಿವಿಗೆ ಬರುವುದು ಹೀಗೆ ನಮಗೆ ಮಮಕಾರವಿದೆ ಈ ಮಮಕಾರಕ್ಕೆ ಹಿತವಾದದ್ದು ಸುಖ ಮತ್ತು ಅಹಿತವಾದದ್ದು ದುಃಖ ಅಂದರೆ ಕಷ್ಟ ಸುಖ ಎನ್ನುವುದು ಬಹಳಷ್ಟು ಬಾರಿ ಕೇವಲ ಒಂದು ಭಾವನೆ ಮಾತ್ರ ಹಾಗಾಗಿ ಮಮಕಾರವನ್ನು ತೊರೆದರೆ ಜೀವಿ ಮಾನಸಿಕವಾಗಿ ತಟಸ್ಥನಾಗಿ ಸುಖ ದುಃಖಗಳನ್ನು ಸಮಭಾವದಿಂದ ತೆಗೆದುಕೊಳ್ಳಬಹುದು ಎನ್ನುವ ಒಂದು ಸಿದ್ಧಾಂತವಿದೆ ಭಗವದ್ಗೀತೆಯಲ್ಲಿ ಸ್ಥಿತಪ್ರಜ್ಞನೆಂದರೆ ಯಾರು ಎಂದು ಅರ್ಜುನ ಕೇಳುವ ಪ್ರಶ್ನೆಗೆ ಶ್ರೀಕೃಷ್ಣ ಉತ್ತರಿಸಿದ್ದು ಇದನ್ನೇ ಇದು ತತ್ವಶಾಸ್ತ್ರ ಫಿಲಾಸಫಿ ಹೇಳುವುದು ಅಂದರೆ ಮತ್ತೊಬ್ಬರಿಗೆ ಹೇಳುವುದು ಸುಲಭ ಆದರೆ ಪಾಲಿಸುವುದು ಸುಲಭವಲ್ಲ ನಮಗೆ ಈ ಪ್ರಪಂಚದಲ್ಲಿ ನಮ್ಮ ಅಸ್ತಿತ್ವಕ್ಕೆ ಅವಶ್ಯವಾದ ಕೆಲವು ಮೂಲಭೂತ ಅವಶ್ಯಕತೆಗಳಿವೆ ಅವುಗಳ ಅಭಾವವೇ ನಮ್ಮ ಅನಿವಾರ್ಯ ಕಷ್ಟಕ್ಕೆ ಕಾರಣ ಅದರ ಪೂರೈಕೆ ಸಮರ್ಪಕವಾಗಿ ಆದಾಗ ನಮಗೆ ನೆಮ್ಮದಿ ಎಂದು ಅಂದುಕೊಳ್ಳುತ್ತೇವೆ ಮತ್ತು ಅವುಗಳನ್ನು ಪೂರೈಸಿಕೊಳ್ಳಲು ಹೋರಾಡುತ್ತೇವೆ ಆದರೆ ಅಷ್ಟಕ್ಕೆ ನಮಗೆ ನೆಮ್ಮದಿ ಸಿಗುತ್ತದೆಯೇ ಖಂಡಿತ ಇಲ್ಲ ಏಕೆಂದರೆ ಬಡತನಕ್ಕೆ ಉಂಬುವ ಚಿಂತೆ ಉಂಬುವುದಾದರೆ ಉಡುವ ಚಿಂತೆ ಉಡುವುದಾದರೆ ಮನೆಯ ಚಿಂತೆ ಮನೆಯದಾದರೆ ಮಡದಿಯ ಚಿಂತೆ ಎನ್ನುವುದು ಶಿವಶರಣರ ಉಕ್ತಿ ಎಷ್ಟು ಸತ್ಯ ನಮ್ಮ ಆಶೆಗಳಿಗೆ ಮಿತಿಯೇ ಇಲ್ಲ ನಮ್ಮ ಪರಿಮಿತ ಸಾಮರ್ಥ್ಯದಲ್ಲಿ ಮತ್ತು ಯೋಗ್ಯತೆಯಲ್ಲಿ ನಾವು ಏನನ್ನು ಪಡೆಯಬಹುದೋ ಅದನ್ನು ಪಡೆದು ಸಂತುಷ್ಟರಾದರೆ ಸುಖ ಮತ್ತು ನೆಮ್ಮದಿ ಆದರೆ ನಮಗೆ ನಮ್ಮ ಯೋಗ್ಯತೆಯ ಮತ್ತು ಸಾಮರ್ಥ್ಯದ ಮಿತಿಯ ಅರಿವೇ ಇಲ್ಲ ಹಾಗಾಗಿ ನಮ್ಮ ಆಸೆಗಳಿಗೂ ಕೊನೆಯಿಲ್ಲ ನಮ್ಮ ಕಷ್ಟಗಳು ಮತ್ತು ದುಃಖಗಳು ಎಂದಿಗೂ ಮುಗಿಯುವುದೇ ಇಲ್ಲ ನಮಗೆ ನಮ್ಮ ಯೋಗ್ಯತೆಯ ಮತ್ತು ಸಾಮರ್ಥ್ಯದ ಮಿತಿಯ ಅರಿವು ಏಕಿರುವುದಿಲ್ಲವೆಂದರೆ ಅಹಂಕಾರ ನಾನು ನನಗೆ ನನ್ನ ಎನ್ನುವ ಭಾವ ನಮ್ಮಲ್ಲಿ ತುಂಬಿ ತುಳುಕುತ್ತಿದೆ ಇನ್ನು ಮಿತಿಯನ್ನು ಅರಿಯುವ ಪ್ರಯತ್ನವೂ ಇಲ್ಲ ಹಾಗಿದ್ದ ಮೇಲೆ ಇನ್ನೇನು ಈ ಜೀವನದ ಜಂಜಾಟದಲ್ಲಿ ತೊಳಲಾಡದೆ ಬೇರೆ ದಾರಿಯೇ ಇಲ್ಲ ಈ ಅಹಂಕಾರದಿಂದ ಮತ್ತೆಲ್ಲ ದುರ್ಭಾವಗಳು ನಮ್ಮೊಳಗೆ ನುಗ್ಗಿ ನಮ್ಮನ್ನು ಈ ಜೀವನದ ಆಸೆ ಅಭಾವಗಳ ವಿಷ ವೃತ್ತದಲ್ಲಿ ನೂಕಿ ಅದರಿಂದ ಹೊರಗೆ ಬರುವ ಮಾರ್ಗವನ್ನು ಕಾಣದೇ ತೊಳಲಾಡುವ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ ಅಯ್ಯೋ ಎಂತಹ ದೌರ್ಭಾಗ್ಯ ಎಂದು ನಮ್ಮ ಸ್ಥಿತಿಗೆ ನಾವೇ ಕೊರಗುವಂತೆ ಮರಗುವಂತೆ ಮಾಡುತ್ತದೆ ಅಹಂಕಾರವನ್ನು ಬಿಟ್ಟರೆ ನೆಮ್ಮದಿ ಸುಖ ಆದರೆ ಈ ಸುಖವೆಂದರೇನು ನಮ್ಮ ಮಮಕಾರಕ್ಕೆ ಹಿತವಾದದ್ದು ಸುಖ ಏನು ಬೇಕೋ ಅದು ಸಿಕ್ಕರೆ ಸುಖವೆಂದು ನಾವು ಅಂದುಕೊಂಡಿದ್ದೇವೆ ಆದರೆ ಅದು ಸುಳ್ಳು ಒಂದು ವಸ್ತುವನ್ನು ಆಸೆಪಟ್ಟು ಪಡೆದುಕೊಂಡು ಆನಂದ ಪಡುವುದು ಸುಖವಲ್ಲ ಏಕೆಂದರೆ ಆ ವಸ್ತು ನಮ್ಮನ್ನು ಯಾವ ಯಾವ ರೀತಿಯ ಕಷ್ಟದ ಸಂಕೋಲೆಗಳಿಗೆ ತಳ್ಳುತ್ತದೋ ಎಂಬುದರ ಅರಿವಿಲ್ಲದೆಯೇ ಅದನ್ನು ಪಡೆದುಕೊಂಡು ತಾತ್ಕಾಲಿಕವಾಗಿ ನಾವು ಆನಂದ ಪಡೆದೆವು ಎಂದು ಅಂದುಕೊಳ್ಳುತ್ತೇವೆ ಅದು ಭಾರೀ ಭ್ರಮೆ ಹಾಗಾದರೆ ಸುಖ ದುಃಖಗಳೆಂಬುದು ಕೇವಲ ಭ್ರಮೆಯೆಂದಾದರೆ ಅದರ ಹಿಂದೆ ಮನುಷ್ಯ ಏಕೆ ಇಷ್ಟೊಂದು ಪರದಾಡುತ್ತಾನೆ ಎಂದರೆ ಕೇವಲ ಅಜ್ಞಾನದಿಂದ ವಸ್ತು ವಿಷಯಗಳ ಪರಿಚಯ ಪೂರ್ವಾಪರಗಳ ವಿವೇಚನೆ ಸರಿಯಾಗಿ ಆದಲ್ಲಿ ತೃಪ್ತಿಯ ಒಂದು ಭಾವ ಬಂದಾಗ ಸುಖ ದುಃಖಗಳನ್ನು ಸಮವಾಗಿ ತೆಗೆದುಕೊಳ್ಳಲು ಮನಸ್ಸಿಗೆ ಸಾಮರ್ಥ್ಯ ಮತ್ತು ಶಕ್ತಿ ಎರಡೂ ಬಂದು ನೆಮ್ಮದಿ ಸಿಗುತ್ತದೆ ವೀಕ್ಷಕರೇ ಎಲ್ಲಿಯವರೆಗೆ ನಮಗೆ ಈ ಪ್ರಪಂಚದ ಅಂಟು ಇದೆಯೋ ಅಲ್ಲಿಯ ತನಕ ಈ ಸುಖ ದುಃಖದ ಸಂಕೋಲೆಯಿಂದ ಮುಕ್ತಿ ಇಲ್ಲ ಆದರೆ ಸಹನೆ ಸಹಿಷ್ಣುತೆ ತೃಪ್ತಿಯಂತಹ ಭಾವಗಳನ್ನು ನಮ್ಮ ಸ್ವಭಾವವಾಗಿ ಕೊಂಡರೆ ಸುಖ ದುಃಖಗಳನ್ನು ಸಮನಾಗಿ ಅಂದರೆ ಸುಖದಲ್ಲಿ ಉಬ್ಬದೆ ಮತ್ತು ದುಃಖದಲ್ಲಿ ಕುಗ್ಗದೆ ತೆಗೆದುಕೊಳ್ಳುವ ಶಕ್ತಿ ನಮಗೆ ಬಂದು ನಾವು ನೆಮ್ಮದಿಯಾಗಿರಬಹುದು ಅದನ್ನು ಪಡೆದುಕೊಳ್ಳುವ ಪ್ರಯತ್ನವನ್ನು ಮಾಡುತ್ತಾ ನಾವು ಮುಂದಿನ ಕಾಗಕ್ಕೆ ಹೋಗೋಣವೇ ಧನ್ಯವಾದಗಳು Thank you.